ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾದಾಮಿ ತಾಲೂಕಿನ ಚಿಂಚನಕಟ್ಟಿ ತಾಂಡಾದ ಹೆಮ್ಮೆಯ ವೀರ ಯೋಧ, ನಮ್ಮ ಹೆಮ್ಮೆ ವೀರಯೋಧ ಉಪೇಂದ್ರ ಸೋಮಪ್ಪ ರಾಠೋಡ್ ಹುತಾತ್ಮರಾಗಿದ್ದ ಸೈನಿಕನ ಸ್ವಗ್ರಾಮ ಚಿಂಚನಕಟ್ಟಿ ತಾಂಡಾದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರುವುದು. ಸೈನಿಕನ ಮಾಜಿ ಸೈನಿಕರು, ದೇಶಭಕ್ತ ಬಂಧುಗಳು, ಸಮಾಜ ಸೇವಕರು, ಗ್ರಾಮದ ಹಿರಿಯರು ಈ ಸೈನಿಕನ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಯೋಧನಿಗೆ ಅಂತಿಮ ನಮನ ಸಲ್ಲಿಸಿ ಜೈ ಹಿಂದ್.
ನೆಕ್ಸ್ಟ್ ಬದಾಮಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಅಸಿಸ್ಟೆಂಟ್ ಕಮಿಷನರ್ ಬಾಗಲಕೋಟೆ ಘಟಕದ ಅಧ್ಯಕ್ಷರು ಕೂಡ ರೀತ್ ಮೂಲಕ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ತದನಂತರ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ರಾಮದುರ್ಗ ಘಟಕದ ಅಧ್ಯಕ್ಷರು ಕೂಡ ಇದಾದ ನಂತರ ಕೂಡ ರೀತ್ ಮೂಲಕ ಸೈನಿಕನಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ತಹಶೀಲ್ದಾರ್ ಸಾಹೇಬರು ಕೂಡ ರೀತ್ ಮೂಲಕ ಸೈನಿಕನಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ನಂತರ ಬಾಗಲಕೋಟೆ ಜಿಲ್ಲೆಯ ಡಿಟಿಒ ಇದೇ ಊರಿನ ಸೈನಿಕನಿಗೆ ರೀತ್ ಪರೇಡ್ ಮೂಲಕ ಶ್ರೀ ಪಿ ಸಿ ಗದ್ದಿಗೌಡ ಸಾಹೇಬರು, ಬಾಗಲಕೋಟೆ ಜಿಲ್ಲಾ ಲೋಕಸಭಾ ಸದಸ್ಯರು, ರೀತ್ ಮೂಲಕ ಶ್ರೀ ಉಪೇಂದ್ರ ರಾಠೋಡ್ ಅವರಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ಎಲ್ಲರೂ ಸೈಲೆಂಟ್ ಆಗಿ ಈ ರೀತ್ ಪರೇಡ್ ಕಾರ್ಯಕ್ರಮವನ್ನು ವೀಕ್ಷಿಸಬೇಕು, ಯಾರು ಗದ್ದಲ ಮಾಡಬಾರ್ದು. ತದನಂತರ ಬಾದಾಮಿ ತಾಲೂಕಿನ ಜನಪ್ರಿಯ ಶಾಸಕರು ಶ್ರೀ ರೀತ್ ಮೂಲಕ ಸೈನಿಕನಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ತದನಂತರ ಶ್ರೀ ಬಸವಪ್ರಭು ಸರ್ನಾಡ್ಗೌಡರು, ಕೆಪಿಸಿಸಿ ಮಾಜಿ ಕಾರ್ಯದರ್ಶಿ ಅವರು ಕೂಡ ರೀತ್ ಮೂಲಕ ಸೈನಿಕನಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ.
ಇವ್ರೆ
ಸಿಬಿಐ ಸಾಹೇಬರು ಕರಿಯಪ್ಪ ಬನ್ನಿ ಅವರು ಕೂಡ ರೀತ್ ಮೂಲಕ ಸೈನಿಕನಿಗೆ ಗೌರವಪೂರ್ವಕ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದಾರೆ.
ಮಾರಿಗೆ वीडियो कॉल कर दिखाओ सर।
ಅಣ್ಣ, ನೀ ಸ್ವಲ್ಪ ಹಿಂದೆ ಬಾ, ನಾವು ಮಾಡ್ತೀವಿ. ಇವ್ ಅಣ್ಣ ಹೇಳ.
ನಂತರ ಈಗ ವಿಶೇಷ ವಿಶೇಷವಾಗಿ ಭಾರತೀಯ ಸೇನೆಯ ನಾಯಬ್ ಸುಬೇದಾರ್ ಶಿವಪ್ಪ ಅವರು ಕೂಡ ಸೈನಿಕನಿಗೆ ರೀತ್ ಮೂಲಕ ಸೇವೆ ಸಲ್ಲಿಸ್ತಾ ಇದ್ದಾರೆ, ಗೌರವ ಸಲ್ಲಿಸ್ತಾ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
हाँ।
ನಂತರ ಈಗ ಪಿ ಎಸ್ ಐ ಬದಾಮಿ ಹಾಗೂ
ಸ್ವಲ್ಪ ಮುಂದೆ ಪಕಡ್ತು.
ಸರ್, ದಯವಿಟ್ಟು ಫ್ಲಾಗ್ ಹೋಸ್ಟ್ ಮಾಡಿದಂತಹ.
कल मतलब दीमापुर नागालैंड से कम से कम तीन दिन लगेंगे उसको यहाँ तक पहुँचने के लिए, तो बाई ट्रेन।
ಹೋತದ ಮುಂದೆ ಬೀಳ್ತೈತಿ.